ಅಂದರೆ ಎರಡು ಒಂದೇ ಫ್ಯಾಮಿಲಿ ಆಗಿರೋದ್ರಿಂದ ಅಡಿಕೆ ತೆಂಗು ಮ- ಒಟ್ಟಿಗೆ ಹಾಕಬೇಡಿ ಅಂತ ಹೇಳ್ತಾರೆ. ಬಟ್ ನೀವು ಅಡಿಕೆ ತೆಂಗು ಹಾಕಿ ಚೆನ್ನಾಗಿ ಬಂದಿದೆ.
ಡಯಾಗ್ನಲ್ಲಿ ಅಲ್ಲಿಗೆ ಕೋಕೋ ಇದೆ, ಇಲ್ಲಿಂದ ಡಯಾಗ್ನಲ್ಲಿ ಒಂಬತ್ತು ಅಡಿ ಕೋಕೋ ಇದೆ.
ಹಾಂ, ಓಕೆ,
ಬೇಸಿಕಲಿ ಇಲ್ಲಿ ಗರಿ ಬೀಳಬಾರ್ದು ಅನ್ನೋ ದೃಷ್ಟಿಗೆ ಅಲ್ಲಿಗೆ ಹಾಕಿದ್ದೀನಿ ಡಯಾಗ್ನಲ್ಲಿ.
ಸರಿ,
ಅಲ್ಲೂ ಹಂಗೆ ಇದೆ, ಅಲ್ಲಿಂದ ಡಯಾಗ್ನಲ್ಲಿ ಇಲ್ಲಿಗೊಂದು, ಇಲ್ಲಿ ನೀರು ಜಾಸ್ತಿ ಇರುತ್ತೆ, ಅಲ್ಲಿ ಗಿಡ ಗ್ರೋತ್ ಜಾಸ್ತಿ ಆಗುತ್ತೆ, ವೆಜಿಟೇಟಿವ್.
ಹಾಂ, ಹೌದು,
ಬಟ್ ಫ್ಲವರಿಂಗ್ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ.
ಓಕೆ,
ಎಲ್ಲಿ ನೀರು ಜಾಸ್ತಿ ಬರಲ್ವಲ್ಲ ಅಲ್ಲಿ ಬೇಗ ಫ್ಲವರಿಂಗ್ ಆಗುತ್ತೆ. ದಟ್ಸ್ ನಾನು ನೋಡಿರೋದು. ಹಸು ಇತ್ತು, ಈಗ ಒಂದು ವರ್ಷದಿಂದ ಅದನ್ನ ಖಾಲಿ ಮಾಡಿದೆ.
ಹಾಂ, ಹ್ಞೂ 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 ಹ್ಞೂ
ಅದೇ ಗೊಬ್ಬರ, ಇನ್ನೇನೂ ಇಲ್ಲ. ಪೆಸ್ಟಿಸೈಡು, ಗೊಬ್ಬರ, ಉಳೋದು ಆಲ್ಮೋಸ್ಟ್ ಸೆವೆನ್ ಇಯರ್ಸಿಂದ ಇದೇ ಮಾಡಲು.
ಹ್ಞೂ ಹ್ಞೂ
ನಾನು ಯಾವಾಗಿಂದ ಕನೆಕ್ಟ್ ವಿತ್ ನೇಚರ್ ಸ್ಟಾರ್ಟ್ ಆಯ್ತಲ್ಲ ಅವಾಗಿಂದ ಇದ್ದೀನಿ, ಅವಾಗಿಂದ ಇದೇ ಮಾಡ್ತಾಯಿರೋದು.
ಹಾಂ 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 Very nice. ಹ್ಞೂ ಹ್ಞೂ ಈಲ್ಡಲ್ಲಿ ಏನೋ ಡಿಫ್ರೆನ್ಸ್ ಬರುತ್ತಾ ನಿಮಗೆ ಏನಾದರೂ ಕೆಮಿಕಲ್ ಹಾಕಿದ್ರೆ ಹಾಕದೇ ಇರೋದಕ್ಕೆ ಏನಾದರೂ?
ಈಲ್ಡಲ್ಲಿ ಫಸ್ಟ್ ಇನಿಷಿಯಲಿ ಒಂದು ಎರಡು ವರ್ಷ ತೆಂಗಿನ ಮರ ಸ್ವಲ್ಪ ಈಲ್ಡ್ ಕಮ್ಮಿ ಆಯಿತು.
ಹ್ಞೂ
ಪ್ರಾಬಬಲಿ ಈಗ ಒಂದು ಎರಡು ಮೂರು ವರ್ಷದಿಂದ ಸೇಮ್ ಮೊದಲೇನಿತ್ತು ಅದೇ ಥರ ಆಗಿದೆ. ಯಾಕಂದರೆ ನಮ್ಮ ತೊಪ್ಪೆ ಗೊಬ್ಬರ ಇತ್ತಲ್ಲ, ತಿಪ್ಪೆ ಗೊಬ್ಬರ.
ಹ್ಞೂ ನಮಸ್ಕಾರ ಚಂದ್ರಕಾಂತ್ ಅವರೇ, ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ, ನನ್ನ ಊರು ಬಂದು ಚ ಅಡಗೂರು ಚೋಳೆನಹಳ್ಳಿ ಅಂತ, ಚನ್ನರಾಯಪಟ್ಟಣ ಹತ್ರ.
ಹಾಂ, ಚನ್ನರಾಯಪಟ್ಟಣ ಹತ್ರ. ಹಾಂ
ಇಲ್ಲಿಂದ ಸಿಕ್ಸ್ ಕಿಲೋಮೀಟರ್ಸ್ ಆಗುತ್ತೆ. ಇಲ್ಲೊಂದು ಐದೂವರೆ ಎಕರೆ ಜಮೀನಿದೆ, ಪಿತ್ರಾರ್ಜಿತ ಆಸ್ತಿ.
ಹಾಂ ಹ್ಞೂ
ಅದರೊಳಗೆ ಮೊದಲು ತೆಂಗಿತ್ತು, ಇನ್ನೂರೈವತ್ತು ತೆಂಗು ಇತ್ತು, ಇನ್ನೂರೈವತ್ತು ಐದೂವರೆ ಎಕರೆ ಜಮೀನಲ್ಲಿ.
ಹಾಂ ಹ್ಞೂ ಹ್ಞೂ
ಇದರೊಳಗೆ ಮಿಶ್ರ ಬೆಳೆ ಟ್ರೈ ಮಾಡ್ತಾಯಿದ್ದೀನಿ.
ಮಿಶ್ರ ಬೆಳೆ ಟ್ರೈ ಮಾಡ್ತಾ ಇದ್ದೀರಾ? ಹಾಂ, ಒಳ್ಳೆಯದು.
ಒಂದು ಅಡಿಕೆ, ತೆಂಗು, ಕೋಕೋ, ಜಾಯಿಕಾಯಿ, ವೆನಿಲಾ, ಮೆಣಸು ಟ್ರೈ ಮಾಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ಇನ್ನೂ ಯಾವುದು ಬಂದಿಲ್ಲ, ಒಂದು ಎಕ್ಸ್ಪಿರಿಮೆಂಟ್ ಅಂತ.
ಹಾಂ, ಇಲ್ಲ, ಬಟ್ ಅಡಿಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ನಮಗೆ ನಮ್ಮ ಕುಳ್ಳೇಗೌಡರು ಹೇಳೋದು ಸಹ ತೆಂಗು ಮಧ್ಯೆ ಅಡಿಕೆ ಹಾಕ್ಬಿಟ್ರೆ ಬರಲ್ಲ, ಚೆನ್ನಾಗಿ ಬರಲ್ಲ ಅಂತ ಹೇಳ್ತಾರೆ ಯೂಶಲಿ.
ಹಾಂ, ನಾನು ಹೋಗಿದ್ದೆ ಕುಳ್ಳೇಗೌಡ್ರ ಹತ್ರ, ಬರಲ್ಲ ಅಂತ.
ಅಂದರೆ ಎರಡು ಒಂದೇ ಫ್ಯಾಮಿಲಿ ಆಗಿರೋದ್ರಿಂದ ಅಡಿಕೆ ತೆಂಗು ಮ- ಒಟ್ಟಿಗೆ ಹಾಕಬೇಡಿ ಅಂತ ಹೇಳ್ತಾರೆ. ಬಟ್ ನೀವು ಅಡಿಕೆ ತೆಂಗು ಹಾಕಿ ಚೆನ್ನಾಗಿ ಬಂದಿದೆ ನೋಡಿ. ಅಲ್ಲಿ ಬ- ಕತ್ಲಾಗ್ತಾ ಇದೆ, ಎಷ್ಟು ಕಾಣಿಸುತ್ತೋ ಗೊತ್ತಿಲ್ಲ ನನಗೂ ವಿಡಿಯೋನಲ್ಲಿ, ಬಟ್ ಟ್ರೈ ತೋರ್ಸೋಣ ಬೇಕಾದ್ರೆ ಒಂದು ಸಣ್ಣದಾಗಿ ಬೆಳಕಲ್ಲಿ ಬೇಕಾದ್ರೆ ಒಂದ್ಸತಿ ನೋಡೋಣ ಇನ್ನೊಂದ್ಸತಿ.
ನಾನು ಮಾಡಿ ಕಳಿಸ್ತೀನಿ ಬೇಕಾದರೆ, ಬೆಳಿಗ್ಗೆ ಹೊತ್ತು ಮಾಡಿ ಕಳಿಸ್ತೀನಿ. ಹ್ಞೂ, ಈಗ ಹೆಂಗೆ ಮಾಡಿದ್ದೀನಿ ಅಂದರೆ, ಬೆ
ಬಟ್ ವೆರಿ ಗುಡ್ ಪ್ಲಾನ್, ಚೆನ್ನಾಗಿದೆ ಅನಿಸ್ತಾ ಇದೆ ನನಗೇನೋ ಇದು. ಒಂದ್ಸತಿ ಹೇಳಿ ನಮ್ಗೆ ಹೆಂಗೆ ಮಾಡಿದ್ದೀರಾ ನೀವು? ತೆಂಗಿನ ಮರ ತೆಂಗಿನ ಮರಕ್ಕೆ ಎಷ್ಟು ಡಿಸ್ಟೆನ್ಸ್ ಇದೆ ಫಸ್ಟು?
ಬೇ ಬೇಸಿಕಲಿ ತೆಂಗಿನ ಮರದಿಂದ ತೆಂಗಿನ ಮರಕ್ಕೆ ಇಪ್ಪತ್ತೆಂಟು ಅಡಿ ಇದೆ ಆ್ಯಾವ್ರೇಜು.
ಇಪ್ಪತ್ತೆಂಟು ಅಡಿ ತೆಂಗಿನ ಮರದಿಂದ ತೆಂಗಿನ ಮರಕ್ಕೆ ಡಿಸ್ಟೆನ್ಸು.
ಆ್ಯಾವ್ರೇಜ್ ಇಪ್ಪತ್ತೇಳು ಇರ್ಬೋದು, ಇಪ್ಪತ್ತೆಂಟು ಇರ್ಬೋದು.
ಹಾಂ ಹ್ಞೂ
ಇದ್ರ ಮಧ್ಯೆ ಒಂದು ಅಡಿಕೆ ಸಾಲಿದೆ ಕಂಪ್ಲೀಟ್.
ಹ್ಞೂ ಹೌದು, ಮಧ್ಯೆ ಅಡಿಕೆ ಸಾಲಿದೆ.
ಈಗ ಈ ಮರದಿಂದ ಡಯಾಗ್ನಲ್ಲಿ ಅಲ್ಲಿಗೆ ಕೋಕೋ ಇದೆ, ಇಲ್ಲಿಂದ ಡಯಾಗ್ನಲ್ಲಿ ಒಂಬತ್ತು ಅಡಿ ಕೋಕೋ ಇದೆ.
ಹ್ಞೂ ಹಾಂ, ಓಕೆ,
ಬೇಸಿಕಲಿ ಇಲ್ಲಿ ಗರಿ ಬೀಳಬಾರ್ದು ಅನ್ನೋ ದೃಷ್ಟಿಗೆ ಅಲ್ಲಿಗೆ ಹಾಕಿದ್ದೀನಿ ಡಯಾಗ್ನಲ್ಲಿ.
ಸರಿ.
ಅಲ್ಲೂ ಹಂಗೆ ಇದೆ, ಅಲ್ಲಿಂದ ಡಯಾಗ್ನಲ್ಲಿ ಇಲ್ಲಿಗೊಂದು, ಇಲ್ಲಿಗೊಂದು, ಮಧ್ಯೆ ಜಾಯ್ಕಾಯಿ ಇದೆ, ಎಲ್ಲ ಹಂಗೆ ಇದೆ.
ಹ್ಞೂ ಹ್ಞೂ ಇದು ಜಾಯ್ಕಾಯಿ ಇವಾಗ ನಾನು ನೋಡ್ತಾರ ಜಾಯ್ಕಾಯಿ ಇವಾಗ.
ಹಾಂ, ನಾಲ್ಕು ವರ್ಷದ್ದು. ಹಾಂ, ಇಲ್ಲೆಲ್ಲ ಇದೆಲ್ಲ ಅದೆಲ್ಲ ಜಾಯ್ಕಾಯಿ.
ಹ್ಞೂ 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 ಬೇಕಾದ್ರೆ ಒಂದು ಮ್ಯಾಪ್ ಮೀನ್ ಸ್ಕೆಚ್ ಮ್ಯಾಪ್ ನೋಡಿ ತೋರ್ಸೋಣ ಬೇಕಾದ್ರೆ ಹೆಂಗೆ ಮಾಡಿದ್ದಾರೆ ಅಂದ್ಬಿಟ್ಟು.
ಹ್ಞೂ,
ಆಮೇಲೆ ನೋಡಿ ಮಧ್ಯದಲ್ಲಿ ಅಡಿಕೆ ಇದೆ, ಎರಡು ತೆಂಗಿನ ಸಾಲು ಮರದ ಸಾಲು ಮಧ್ಯ ಅಲ್ಲೊಂದು ತೆಂಗಿನ ಮರ ಕಾಣಿಸ್ತಾ ಇದೆ, ಇಲ್ಲೊಂದು ತೆಂಗಿನ ಮರ ಇದೆ.
ಮಧ್ಯೆ ಅಲ್ಲಿ ಮಧ್ಯ ಅದಕ್ಕೆ ವೆನಿಲಾ, ಅದಕ್ಕೆ ಹಾಂ ನಾನು ಡ್ರಾಯಿಂಗ್ ಹಾಕಿ ಕಳಿಸ್ತೀನಿ ನನ್ನ ಮಾಡಲು.
ಇದ್ರ ಎಕ್ಸಾಕ್ಟ್ಲಿ ಮಧ್ಯದಲ್ಲಿ ಒಂದು ಅಡಿಕೆ ಸಾಲಿದೆ. ಅಡಿಕೆ ಸಾಲು ತುಂಬ ಚೆನ್ನಾಗಿ ಇಳುವರಿ ಕೊಡ್ತಾ ಇದೆ ನಮಗೆ.
ಹಾಂ
ಆಮೇಲೆ ಈ ತೆಂಗಿನ ಮರದಿಂದ ತೆಂಗಿನ ಮರ ಡಯಾಗ್ನಲ್ಲಿ ನಮಗೆ ಕೋಕೋ ಇದೆ. ಇಲ್ಲಿ ಇಲ್ಲಿ ಕೋಕೋ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಹಾಂ, ಇಲ್ಲಿಂದ ಡಯಾಗ್ನಲ್ಲಿ ಮತ್ತು ಅಲ್ಲಿಂದ ಡಯಾಗ್ನಲ್ಲಿ
ಹಾಂ ಹಾಂ ಎಷ್ಟು ಅಡಿ ಬರ್ಬೋದು ಇದು ಈ ಡಿಸ್ಟೆನ್ಸು?
ಇದು ಒಂಬತ್ತು ಅಡಿ.
ಇದು ಒಂಬತ್ತು ಅಡಿಗೆ ತೆಂಗಿನ ಮರದಿಂದ.
ಹಾಂ, ಬೇಸಿಕಲಿ ಬೇಸಿಕಲಿ ತೆಂಗಿನ ಮರದಿಂದ ಟ್ವೆಂಟಿ ಏಯ್ಟ್ ಇದೆ, ಡಿವೈಡೆಡ್ ಬೈ ತ್ರೀ ಮಾಡಿ ಸೊ ಎಂಟು ಒಂಬತ್ತು ಆ್ಯಾವ್ರೇಜು ಅಲ್ಲಿಂದ ಹಿಂಗೆ ಬರುತ್ತೆ, ಅಲ್ಲಿಂದ ಹಿಂಗೆ ಬರುತ್ತೆ.
ಹಾಂ ಹ್ಞೂ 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 ಆ ಸೊ ಅದ್ರ ಮಧ್ಯದಲ್ಲೂ ಸ್ವಲ್ಪ ಏಲಕ್ಕಿ ಇದೆ.
ಏಲಕ್ಕಿ ಇದೆ, ಏಲಕ್ಕಿ ಸರಿಯಾಗಿ ಬಂದಿಲ್ಲ, ಅದು ಲೋಕಲ್ ವೆರೈಟಿ ಹಾಕಿದ್ದೆ.
ಹ್ಞೂ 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 ಹ್ಞೂ
ಮೋಸ್ಟ್ಲಿ ಅದರೊಳಗೆ ರೋಗ ಇತ್ತು ಅನಿಸುತ್ತೆ, ತೆಗೆದ್ಬಿಟ್ಟು ನೆಲ್ಯಾಣಿ ಗೋಲ್ಡ್ ಹಾಕಬೇಕು ಅಂತ ಇದ್ದೀನಿ.
ಓಕೆ.
ಮತ್ತು ಇಲ್ಲಿ ವೆನಿಲಾ ಹಾಕ್ತಾಯಿದ್ದೀನಿ.
ವೆನಿಲಾ ಅಡಿಕೆಗೆ ವೆನಿಲಾ.
ಈಗ ಒಂದು ಎರಡು ತಿಂಗಳಿಂದ ಹಾಕಿದ್ದು, ಈಗ ನಿಂತಿದೆ.
ಸರಿ, ಗುಡ್. ಪೆಪ್ಪರ್ ಕೂಡ ಇದೆಯಲ್ಲ ಇಲ್ಲಿ?
ಹಾಂ, ಪೆಪ್ಪರು ಕೆಳಗೆ ಮಾಡಬೇಕು ಅಂತ ಇದ್ದೀನಿ. ಇದೆಲ್ಲ ಫಸ್ಟ್ ಹಾಕಿದ್ದು ಸರಿ ಹೋಗಲಿಲ್ಲ.
ಹ್ಞೂ
ಅಲ್ಲಿವರೆಗೂ ವೆನಿಲಾ ಇದೆ, ಕೆಳಗಡೆ ಪೆಪ್ಪರ್ ಮಾಡಬೇಕು ಅಂತ.
ಹ್ಞೂ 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 ಗುಡ್. ಬಾಳೆ ಎಲ್ಲ? ಬಾಳೆ
ಬಾಳೆ ಎಲ್ಲ ಸುಮ್ಮನೆ ಎಲ್ಲೆಲ್ಲಿ ಬಿಸಿಲು ಬೀಳುತ್ತೆ ಅಲ್ಲಿ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಬೇಸಿಕಲಿ ಅದು ಮಲ್ಚಿಂಗ್ ಆಗ ಆಗ್ಬೋದು, ಇನ್ನಿಂಗೆ ಇನ್ನು ಅದಕ್ಕೋಸ್ಕರ ಅದರೊಳಗೆ ಏನು ಕಮರ್ಷಿಯಲಿ ಅಂತಲ್ಲ, ನಮ್ಮದೇ ಬ ಸಸಿ ಮಾಡಿ ಹಂಗೆ ಹಾಕ್ಕೊಂಡು ಹೋಗಿದ್ದೀವಿ.
ಹೌದು, ಎಲ್ಲ ಕೆಳಗೆ ಬಿದ್ದೋಗಿದೆ ಕಾಣಿಸ್ತಾ ಇದೆ. ಹ್ಞೂ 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 ಸೊ ಇದೊಂದು ವಯಬಲ್ ಮಾಡೆಲ್ ಅನ್ಸುತ್ತೆ. ಎಷ್ಟು ಗಿಡ ಕೂರ್ಬೋದು ನಮಗೆ ಒಂದು ಎಕರೆನಲ್ಲಿ? ಅಥವಾ ಹೆಂಗೆ ಮಾಡಿದ್ದೀರಾ ನೀವು, ಹೆಂಗೆ ಮಾಡಿದ್ದೀರಾ ಇದು?
ನಾನು ಆ್ಯಕ್ಚುಲಿ ಅದೇನು ಕೌಂಟ್ ಮಾಡಿಲ್ಲ.
ಹಾಂ,
ನನಗೆ ಈ ಐದೂವರೆ ಎಕರೆಯಲ್ಲಿ ಹೆಚ್ಚು ಕಮ್ಮಿ ತೌಸಂಡ್ ಟೂ ಹಂಡ್ರೆಡ್ ಇದು ಪ್ಲ್ಯಾಂಟ್ಸ್ ಇದೆ ಕೋಕೋ.
ಕೋಕೋ ಪ್ಲಾಂಟ್ಸ್ ಇದೆ.
ಹಾಂ,
ಓಕೆ. ಕೋಕೋನಟ್ ಎಷ್ಟಿದೆ?
ಕೋಕೋನಟ್ ಟೂ ಸಿಕ್ಸ್ಟಿ ಇದೆ.
Okay, coconut two sixty.
ಹ್ಞೂ, ಅರಕನೆಟ್ ಫಲ ಬಿಡೋದು ಒಂದು ಟೂ ಹಂಡ್ರೆಡ್ ಇದೆ, ಮಿಕ್ಕಿದೆಲ್ಲ ಇನ್ನು ಇನ್ನೊಂದು ತೌಸಂಡ್ ಹಾಕಿದ್ದೀನಿ ಎಲ್ಲ ಕಡೆ.
Arecanut? ಹ್ಞೂ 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 ವೆರಿ ಗುಡ್, ವೆರಿ ಗುಡ್. ಚೆನ್ನಾಗಿದೆ ಒಂದು ಇಂಟರ್ ಕ್ರಾಪ್ ಮಾಡಿರೋದ್ರಿಂದ.
ಇದು ನಾಲ್ಕು ವರ್ಷದ್ದು ಇದು ಜಾಯಿಕಾಯಿ ಗಿಡ.
ಜಾಯ್ಕಾಯಿ, ಓಕೆ. ಇದೇನು ಕಸಿ ಮಾಡಿರೋದಾ ಅಥವಾ ಹಾಗೆ ತಂದ ಬೀಜದ್ದೇನಾ?
ಕೆಲವು ಕ ಕೆಲವು ಇಲ್ಲ ಬೀಜದ ಮರ.
ಹಾಂ ಹಾಂ
ಇದನ್ನು ಅಲ್ಲಿ ಸ್ವಲ್ಪ ಫಲ ಬಿಡ್ತಾ ಇದೆ, ಈಗ ಒಂದು ಹತ್ತು ಮರ ಕಟ್ಟಿದೆ, ಅಂದರೆ ಕಾಯಾಗಿದೆ.
ಹ್ಞೂ ಅಂದರೆ ಜಾಯ್ಕಾಯಿಗೆ ನೆರಳು ಬೇಕು ಅಂತ ಹೇಳ್ತಾರೆ.
ಹೌದು
ಸೊ ಒಂಚೂರು ಡೆವಲಪ್ ಆಗಿರೋ ತೋಟದಲ್ಲಿ ಜಾಯ್ಕಾಯಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅನಿಸುತ್ತೆ.
ಹೌದು, ಚ ಜಾಯಿಕಾಯಿ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ
ಇದು ನಾಲ್ಕೂವರೆ ವರ್ಷದ ಗಿಡ ಹಿಂಗೆ ಬಂದಿದೆ. ಆ ಕಡೆ ಎಲ್ಲ ಫಲ ಬಿಡ್ತಾ ಇದೆ ಈ ಸರಿಯಿಂದ.
ಹ್ಞೂ ಹ್ಞೂ ಹ್ಞೂ
ಹೋದ ಸರಿ ಹೂವು ಬಂದಿತ್ತು, ಬಿದ್ದೋಯ್ತು, ಈ ಸರಿ ಫಲ ಬರ್ತಾ ಇದೆ.
ಹ್ಞೂ ಏ ವೆರಿ ನೈಸ್, ಚೆನ್ನಾಗಿದೆ. ಮತ್ತು ಇದಕ್ಕೆ ನೀವು ಏನು ಗೊಬ್ಬರ ಕೊಡ್ತೀರಾ, ಏನು ಮಾಡ್ತೀರಾ?
ಗೊಬ್ಬರ ಏನೂ ಕೊಟ್ಟಿಲ್ಲ, ನನ್ನ ಹತ್ರ ಹಸು ಇತ್ತು, ಈಗ ಒಂದು ವರ್ಷದಿಂದ ಅದನ್ನ ಖಾಲಿ ಮಾಡಿದೆ.
ಹಾಂ ಹ್ಞೂ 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 ಹ್ಞೂ
ಅದೇ ಗೊಬ್ಬರ, ಇನ್ನೇನೂ ಇಲ್ಲ. ಪೆಸ್ಟಿಸೈಡು, ಗೊಬ್ಬರ, ಉಳೋದು ಆಲ್ಮೋಸ್ಟ್ ಸೆವೆನ್ ಇಯರ್ಸಿಂದ ಇದೆ ಮಾಡಲು.
ಹ್ಞೂ ಹ್ಞೂ
ನಾನು ಯಾವಾಗಿಂದ ಕನೆಕ್ಟ್ ವಿತ್ ನೇಚರ್ ಸ್ಟಾರ್ಟ್ ಆಯ್ತಲ್ಲ ಅವಾಗಿಂದ ಇದ್ದೀನಿ, ಅವಾಗಿಂದ ಇದೇ ಮಾಡ್ತಾಯಿರೋದು.
ಹಾಂ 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 ವೆರಿ ನೈಸ್, ವೆರಿ ನೈಸ್, ತುಂಬ ಖುಷಿ ಆಯಿತು.
ನಾಗಭೂಷಣ್ ಸಹ ಯಾವಾಗ ಸ್ಟಾರ್ಟ್ ಮಾಡಿದ್ರು ಆವಾಗಿಂದ
ವಂಡರ್ಫುಲ್, ವಂಡರ್ಫುಲ್. ಅಂದರೆ ಇಲ್ಲೆಲ್ಲ ನೀವು ತೆಂಗಿನಕಾಯಿ ಚಿಪ್ಪು ಹಂಗೆ ಹಾಕಿದ್ದೀರಾ ಕಾಣಿಸ್ತಾ ಇದೆ, ಮೊಟ್ಟೆಗಳೆಲ್ಲನೂ ಏನೇನು ಸಿಗುತ್ತೆ ಎಲ್ಲ ಅಲ್ಲೆಲ್ಲ ಹಾಕ್ತಾ ಇದ್ದೀರಾ.
ಅದೆಲ್ಲ ಏನೇನು ಸಿಗುತ್ತೆ ಎಲ್ಲ ಇಲ್ಲೇ ಬಿಟ್ಬಿಡ್ತೀವಿ, ಅಲ್ಲೇ ಬಿಟ್ಬಿಡ್ತೀವಿ.
ಎಲ್ಲ ಒಳ್ಳೆ ಮಲ್ಚಾಗತ್ತೆ ಅದೆಲ್ಲನೂ.
ಹಾಂ,
ಸಗಣಿ ಗೊಬ್ಬರ ಹಾಕಿರೋದ್ರಿಂದ ಅದನ್ನು ನಿಮಗಿನ್ನ ಕೆಮಿಕಲ್ ಏನು ಯೂಸ್ ಮಾಡ್ತಾ ಇಲ್ಲ.
ಏನು ಏನು ಕೆಮಿಕಲ್ ಎಂಟು ಏಳು ಎಂಟು ವರ್ಷದಿಂದ ಯಾವುದೂ ಕೆಮಿಕಲ್ ಹಾಕಿಲ್ಲ.
ಹ್ಞೂ ಹ್ಞೂ ಈಲ್ಡಲ್ಲಿ ಏನೋ ಡಿಫ್ರೆನ್ಸ್ ಬರುತ್ತಾ ನಿಮಗೆ ಏನಾದರೂ ಕೆಮಿಕಲ್ ಹಾಕಿದ್ರೆ ಹಾಕದೇ ಇರೋದಕ್ಕೆ ಏನಾದರೂ?
ಈಲ್ಡಲ್ಲಿ ಫಸ್ಟ್ ಇನಿಷಿಯಲಿ ಒಂದು ಎರಡು ವರ್ಷ ತೆಂಗಿನ ಮರ ಸ್ವಲ್ಪ ಈಲ್ಡ್ ಕಮ್ಮಿ ಆಯಿತು.
ಹ್ಞೂ
ಪ್ರಾಬಬಲಿ ಈಗ ಒಂದು ಎರಡು ಮೂರು ವರ್ಷದಿಂದ ಸೇಮ್ ಮೊದಲೇನಿತ್ತು ಅದೇ ಥರ ಆಗಿದೆ. ಯಾಕಂದರೆ ನಾವು ತೊಪ್ಪೆ ಗೊಬ್ಬರ ಇತ್ತಲ್ಲ, ತಿಪ್ಪೆ ಗೊಬ್ಬರ ಅದು ಹಾಕ್ತಾನೆ ಇದ್ವಲ್ಲ, ರೆಗ್ಯುಲರ್ ಆಗಿ ಅದನ್ನ ಹಾಕ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮತ್ತೆ ಯಥೇಚ್ಛವು ಇಪ್ಪತ್ತು ಹಸು ಇತ್ತು, ಅಂದರೆ ಎಚ್ ಎಫ್ ಅದೆಲ್ಲ ಕೊಟ್ಬಿಟ್ವಿ, ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ.
ಹ್ಞೂ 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 ಈಗ ನಾಟಿ ತೊಗೊಂಬರ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ?
ಹಾಂ, ಮನೆಗಲ್ಲ, ಮನೆಗೋಸ್ಕರನಾರ ಮಾಡಬೇಕು.
ಹೌದು, ತರ್ಬೇಕು ತರ್ಬೇಕು, ನಿಜ ನಿಜ ನಿಜ. ಮತ್ತು ಜೇನು ಪೆಟ್ಟಿಗೆ ಕೂಡ ಇಟ್ಕೊಂಡಿದ್ದೀರಾ ನೀವು, ಅದು ಖುಷಿ ಆಯಿತು ನಮ್ಗೆ ನೋಡಿ.
ಹೌದು ಹೌದು, ಅದು ಪಾಲಿನೇಷನ್ಗೆ, ಯಾಕಂದರೆ ಬೇ ತುಂಬ ಗಿಡಗಳಿದೆಯಲ್ಲ, ಅದಕ್ಕೆ ಪಾಲಿನೇಷನ್ಗೆ ಬೇಕಾಗುತ್ತೆ ಅನಿಸುತ್ತೆ.
ಹೌದು ಹೌದು. ಹಾಂ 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 ಎಷ್ಟು ಪೆಟ್ಟಿಗೆ ಇದೆ ಜೇನು?
ಎಂಟು ಪೆಟ್ಟಿಗೆ ಇದೆ.
ಜೇನು ಎಂಟು ಪೆಟ್ಟಿಗೆ ಇಟ್ಕೊಂಡಿದ್ದೀರಾ, ವೆರಿ ನೈಸ್. ಎಲ್ಲಿ ತೊಗೊಂಬಂದ್ರಿ ಇದನ್ನು?
ಇದೆಲ್ಲ ಅದೇ ಸಬ್ಸಿಡಿಲಿ ಸಿಗುತ್ತಲ್ಲ, ತೌಸಂಡ್ ಟೂ ಫಿಫ್ಟಿ ಏನೋ ಒಂದು ಬಾಕ್ಸು.
ಸಬ್ಸಿಡಿಲಿ ಸಿಗುತ್ತಾ ನಮಗೆ? ಹಾಂ ಹಾಂ ಒಂದು ಬಾಕ್ಸು.
ಹಾಂ,
ಹ್ಞೂ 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 ಸೊ ನಮ್ಗೆ ಇದಿರೋದ್ರಿಂದ ನಮಗೆ ಪಾಲಿನೇಷನ್ ಚೆನ್ನಾಗಾಗುತ್ತೆ, ಈಲ್ಡ್ ಇಂಪ್ರೂವ್ ಆಗುತ್ತೆ.
ಹಾಂ, ಎಸ್ಪೆಷಲಿ ನಾನು ಏನಕ್ಕೆ ಹಾಕಿದೆ ಅಂದರೆ, ಇದು ಹಾಕಿದ್ವಲ್ಲ ಏಲಕ್ಕಿ, ಅದಕ್ಕೆ ಪಾಲಿನೇಷನ್ ಬೇಕಾಗುತ್ತೆ ಅಂತಲೇ ಅದಕ್ಕೊಂದು ಫ್ಲಾಸ್ಕ್ ಹಾಕಿದ್ದು.
ಹ್ಞೂ
ಬಟ್ ಏಲಕ್ಕಿ ಸರಿಯಾಗಿ ಬರಲಿಲ್ಲ, ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಇನ್ನೊಂದು ಏನು ಟ್ರೈ ಮಾಡ್ತಾಯಿದ್ದೀನಿ ಅಂದರೆ, ಈಗ ಇನ್ನು ಹಿಂಗೊಂದು ಸಾಲಿತ್ತಲ್ವಾ ಅಡಿಕೆ ಸಾಲು, ಈ ಥರ ಇಲ್ಲಿ ಮಧ್ಯ ಬಿಸಿಲೈತಲ್ಲ ಇವೆರಡು ತೆಂಗಿನ ಮಧ್ಯ, ಅದೊಂದು ಟ್ರೈ ಮಾಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
I don't know ಹೆಂಗಾಗುತ್ತೆ, ಡೆನ್ಸ್ ಆಗುತ್ತೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಇಲ್ಲಿ ಅಡಿಕೆ ಹಾಕ್ತಾ ಇದ್ದೀರಾ
ಇಲ್ಲಿ ಈ ಸ ಈ ಥರ ಈ ಥರ ಇತ್ತಲ್ಲ, ಈ ಮಧ್ಯ ಮಧ್ಯ ಜಾಗ, ಹಾಂ, ಈ ಡಯಾಗ್ನಲಿ ಹೊಸದಾಗಿ ಹಾಕಿದ್ದೀನಿ.
ಈ ಥರ? ಓಕೆ, ಹಿಂಗೆ ಎರಡು ತೆಂಗಿನ ಮರ ಸರ್ ಮಧ್ಯೆ ಒಂದು ಒಂದು ಅಡಿಕೆ ಸಾಲಿತ್ತು, ಈಗ ಡಯಾಗ್ನಲ್ ಹಿಂಗೆ. ಹ್ಞೂ
ಯಾಕಂದರೆ ಈ ಈ ಬಿಸಿಲು ಏನು ಬೀಳುತ್ತೆ ಅದನ್ನ ಯುಟಿಲಿಟಿ ಮಾಡೋಕ್ಕೋಸ್ಕರ ಈ ಕಡೆ ಹಾಕಿದ್ದೀನಿ.
ಹ್ಞೂ
I don't know ಹೆಂಗೆ ಬರುತ್ತೆ ಗೊತ್ತಿಲ್ಲ.
ಏ ವೆರಿ ನೈಸ್, ಚೆನ್ನಾಗಾಯಿತು. ನನಗೆ ಏನು ಖುಷಿ ಆಯಿತು ಅಂತಂದರೆ ಅದೇನೆ, ತೆಂಗು ಅಡಿಕೆ ಹಾಕಿದ್ರೆ ಒಟ್ಟಿಗೆ ಅಷ್ಟೊಂದು ಬರಲ್ಲ, ಚೆನ್ನಾಗಾಗಲ್ಲ ಅಂತ ಹೇಳ್ತಾಯಿದ್ರು. ಇಲ್ಲೆಲ್ಲ
ಪ್ರಾಬಬಲಿ ತೆಂಗಿನ ಸಸಿ ಈಗ ನಮ್ಮದೆಲ್ಲ ಮೂವತ್ತೈದು ವರ್ಷ ಆಗಿದೆ.
ಚೆನ್ನಾಗಿದೆ. ಅದೇ ಅದೇ ಓಲ್ಡ್ ಆಯ್ತಪ್ಪ, ದೊಡ್ಡದಾಗಿದೆ.
ಮೂವತ್ತೈದು ವರ್ಷ ಅಂದರೆ ಈ ತೆಂಗು ಈಗ ಹಾಕಿರೋ ಈಗ ಹಾಕಿದ್ದೀವಲ್ಲ, ಇದು ಹಿಂಗೆ ಬೆಳೀತಾ ಬೆಳೀತಾ ತೆಂಗು ಮೇಲೋಗುತ್ತೆ ಹೊರತು ಅದ್ರ ಕೆ ತೆಂಗಿನ ಕೆಳಗೇ ಇರುತ್ತಿದು.
ಹ್ಞೂ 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 ಹ್ಞೂ
ಇದಂಗೆ ಹತ್ತು ವರ್ಷ ಆದರೆ ಒಂದು ಹೈಟ್ಗೆ ಹೋಗುತ್ತೆ, ಆ ತೆಂಗು ಅಷ್ಟೊತ್ತಿಗೆ ಇನ್ನೂ ಮೇಲೋಗುತ್ತೆ.
ಇನ್ನು ಮೇಲೆ ಹೋಗುತ್ತೆ. ಹ್ಞೂ
ಸೊ ಬಿಸಿಲು ತೆಂಗಿನ ಮರಕ್ಕೆ ಇರುತ್ತೆ ಸಫಿಷಿಯೆಂಟು.
ಹ್ಞೂ
ಪ್ರಾಬಬಲಿ ತೆಂಗಿನ ಮರಕ್ಕೆ ಬಿಸಿಲು ಜಾಸ್ತಿ ಬೇಕು ಅನಿಸುತ್ತೆ ಈಲ್ಡ್ ವಿಷಯದಲ್ಲಿ.
ಹೌದು ಹೌದು, ಖಂಡಿತ ತೆಂಗಿನ ಮರಕ್ಕೆ ಜಾಸ್ತಿ ಬಿಸಿಲು ಬೇಕೇ ಬೇಕು.
ಅದಕ್ಕೋಸ್ಕರ ಇದು ಈಗ ಹಾಕಿದ್ದೀವಲ್ಲ, ಇದು ಅದಕ್ಕೆ ಕಾಂಪಿಟೇಷನ್ ಆಗಲ್ಲ ಅನಿಸುತ್ತೆ.
ಹೌದು, ಆಗಲ್ಲ ಅನಿಸುತ್ತೆ. ಹಾಂ ಹಾಂ, ಮತ್ತು ಸ್ವಲ್ಪ ದೂರದಲ್ಲೂ ಇದೆ ರೂಟ್ಸ್ಗೆ, ಅಷ್ಟೊಂದು ಹತ್ತತ್ರ ಏನಿಲ್ಲ.
ಅದೇ ರೂಟ್ಗೆ ದೂರ ನೋಡಿ, ಇಲ್ಲಿಂದ ಅಂದರೆ ಇಲ್ಲಿ ಇಲ್ಲಿಂದನೂ ದೂರ ಇದೆ, ಅಲ್ಲಿಂದನೂ ದೂರ ಇದೆ.
ಹಾಂ ಹ್ಞೂ ಅಲ್ಲಿಂದನೂ ದೂರ ಇದೆ. ಹ್ಞೂ ಮಿನಿಮಮ್ ಒಂದು ಹಾಂ ಅಲ್ಲಿವರೆಗೆ ಬರ್ಬೋದು ಅನ್ಸುತ್ತೆ ಒಂದು ತೆಂಗಿನ ಮರದ್ದು.
ಸೊ ರೂಟ್ ಝೋನು ಇಲ್ಲಿವರೆಗೆ ಬರ್ಬೋದಾ, ಇಲ್ಲಿವರೆಗೆ ಬರ್ಬೋದಾ, ಅಲ್ಲಿ ಇಲ್ಲಿ ಸ್ವಲ್ಪ ತಿನ್ನಾಗಿರ್ಬೋದು ರೂಟ್ ಝೋನು, ಅದರಿಂದ ಹಾಕಿರೋದು.
ಹೌದು ಹೌದು ಹೌದು. ಹ್ಞೂ ವೆರಿ ಗುಡ್ ವೆರಿ ಗುಡ್, ಚೆನ್ನಾಗಾಯಿತು, ಖುಷಿ ಆಯಿತು. ಆಲ್ಮೋಸ್ಟ್ ಎಲ್ಲ ತೋಟ ಫುಲ್ ಹಿಂಗೆ ಇದೆಯಲ್ಲ?
ಹಿಂಗೆ ಇದೆ ಅಲ್ಲಿವರೆಗೂ.
ಹಾಂ, ಬನ್ನಿ ಒಂದು ಸ್ವಲ್ಪ ನೋಡ್ಕೊಂಬರೋಣ ಹಂಗೇನೆ. ಕಳೆ ತೆಗ್ಸಲ್ವಾ ನೀವು? ಹೆಂಗೆ ಕಳೆ ಹೆಂಗೆ ನಿರ್ವಹಣೆ ಮಾಡ್ತೀರಾ?
ಕಳೆ ಬನ್ನಿ ತೋರಿಸ್ತೀನಿ. ಕಳೆ ಹೆಂಗೆ ಮಾಡ್ತೀನಿ ಅಂದರೆ ನನಗೆ ಹೆಂಗೆ ಉಪಯೋಗ ಆಗುತ್ತೆ, ತೀರೆ ಎಲ್ಲ ಕಳೆ ಕೊ ಕೊಚ್ಚಲ್ಲ.
ಹಾಂ ಹಾಂ
ಈ ನಾನು ಇಲ್ಲಿ ಮಧ್ಯ ಅಡಿಕೆ ಸಾಲಿದೆಯಲ್ಲ, ಇದು ಅಲ್ಲಿ ತೋರಿಸ್ತೀನಿ ಬನ್ನಿ.
ಹೌದು.
ಹಿಂಗೆ ಬಿಡಿಸಿಟ್ಕೋತೀನಿ, ನಂಗೆ ಓಡಾಡೋಕ್ಕಾಗುತ್ತೆ.
ಹ್ಞೂ ಹೌದು, ಓಡಾಡೋಕ್ಕೆ ಜಾಗ ಬೇಕು.
ಇದು ಕೋಕೋ ಕೀಳಲಿಕ್ಕಾಗ್ಬೋದು, ಓಡಾಡಿಕೆ ಓಡಾಡ್ಲಿಕ್ಕಾಗ್ಬೋದು.
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಮಾಡಿದ್ದೀನಿ. ಸಾರಿ, ಗೊಜ್ಜಾಗಿದೆ, ಬೇಜಾರು ಮಾಡ್ಕೊಬೇಡಿ.
ಏ ಇರಲಿ, ಮಳೆ ಬಂದಿದೆ, ಏನು ಮಾಡೋಕ್ಕಾಗಲ್ಲ, ಬನ್ನಿ ಬನ್ನಿ, ತೊಂದರೆ ಇಲ್ಲ, ನೋ ಪ್ರಾಬ್ಲಮ್.
ಇಲ್ಲಿ ನೋಡಿ, ನಾನು ಈ ಥರ ಮಾಡಿಸ್ತೀನಿ ಹಿಂಗೆ.
ಅಡಿಕೆ ಕೊಯ್ಲಿಗೂ ನಮಗೆ ಈಸಿ ಆಗುತ್ತೆ.
ಕುಯಿಲ್ಗೆ ಆಗ್ಬೋದು, ಓಡಾಡ್ಲಿಕ್ಕಾಗ್ಬೋದು.
ಹ್ಞೂ
ಅಲ್ಲಿ ಕಿತ್ತಿಟ್ಟಿದೆ ನೋಡಿ, ಇದು ಕೋಕು ಆ ಪಾಡ್ಗಳು ಕೀಳೋಕ್ಕಾಗ್ಬೋದು.
ಹ್ಞೂ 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 ಹ್ಞೂ
ಇಲ್ಲೂ ಹಂಗೆ ಮಾಡ್ತಾಯಿದ್ದಾರೆ. ಇದು ಹಿಂಗೆ ಓಡಾಡೋಕ್ಕೆ ಜಾಗ ಮಾಡ್ಕೋತೀನಿ,
ಹ್ಞೂ ಹ್ಞೂ ಏ ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ, ವೆರಿ ಗುಡ್.
ಆ್ಯಕ್ಸೆಸಿಬಿಲಿಟಿ.
ಒಳ್ಳೆ ನೋಡಿ, ಬರೀ ತೆಂಗು ಹಾಕ್ಬಿಟ್ಟು ಸುಮ್ಮನೆ ಹಾಕ್ಬಿಡ್ತಾರೆ. ನಮ್ಗೆ ಎಕ್ಸಾಂಪಲ್ ಇಲ್ಲೇ ಇದೆ, ನಿಮ್ದೊಂದು ಪ್ಲಾಟು, ಪಕ್ಕದೊಂದು ಬೇರೆಯವ್ರ ಪ್ಲಾಟ್ ಇದೆ, ಅಲ್ಲಿ ತೆಂಗಿನ ಜೊತೆ ಏನೂ ಇಲ್ಲ.
ಹಾಂ, ಯಾರ್ದು ಹೇಳಿ? ಹೌದಾ? ಹಾಂ, ಅಲ್ಲ, ಹಾಂ ಹಾಂ.
ಹಾಂ, ಅಲ್ಲಿ ಅಲ್ಲಿ ಇಲ್ಲಿ ನೋಡಿ, ತೆಂಗಿನ ಜೊತೆ ಇಷ್ಟೆಲ್ಲ ನೀವು ಇಂಟರ್ಕ್ರಾಪ್ ಮಾಡಿ.
ಈಗ ಈಗ ಇಲ್ಲಿ ಮೆಣಸು ಹಾಕಿದ್ದೀನಿ ನೋಡಿ, ಇಲ್ಲಿ ಕ್ಲೀರ್ ಮಾಡಿದಾರಲ್ಲ, ಈಗ ಮೆಣಸು ಹಾಕ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ಇಲ್ಲಿವರೆಗೂ ವೆನಿಲಾ ಇದೆ, ಅಲ್ಲಿಂದ ಇಲ್ಲಿವರೆಗೂ.
ಹ್ಞೂ
ಇಲ್ಲಿಂದ ಎಲ್ಲ ಮರಕ್ಕೆ ನಾನು ಮೆಣಸು ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಸೊ ನಿಮ್ಗೆ ಇಲ್ಲಿ ಕಮರ್ಷಿಯಲ್ ಆಗಿ ಅಡಿಕೆ, ತೆಂಗು, ವೆನಿಲ್ಲಾ, ಮೆಣಸು ಎಲ್ಲ ಇದ್ದು, ಮನೆಗೆ ನೋಡಿ ನಿಂಬೆ ಹಣ್ಣಿದೆ ಸ್ವಲ್ಪ, ಬಾಳೆ ಎಲ್ಲ ಮನೆಗೆ.
ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ. ಜಾಯ್ಕಾಯಿ, ನಿಂಬೆಹಣ್ಣು, ಬಾಳೆ, ಅದೆಲ್ಲ ಹಣ್ಣಿನ ಗಿಡ ಎಲ್ಲ ಇದೆ.
ಹ್ಞೂ
ನೆರಳಲ್ಲಂತೂ ಹಣ್ಣು ಕಮರ್ಷಿಯಲಿ ಬೆಳೆಯೋಕ್ಕಾಗಲ್ಲ.
ಬೆಳೆಯೋಕ್ಕಾಗಲ್ಲ,
ಸೊ ಮನೆಗಾಗೋದು ಮಾಡ್ಕೊಳ್ಳಿ.
ಮಾಡ್ಕೊಬೋದು ಖಂಡಿತ. ತುಂಬ ಖುಷಿ ಆಯಿತು. ಮತ್ತು ಇಲ್ಲಿ ಫಾರೆಸ್ಟ್ರೀಸ್ ಎಲ್ಲ ಸಿಲ್ವರ್ ಗ್ಲೋ ನಿಮ್ಮದೇ ಅದೆಲ್ಲ?
ಹಾಂ, ಇದೆ ಇದೆ, ಆ ಬಾರ್ಡ್ರಲ್ಲಿ ಹಾಕಿದ್ದೀನಿ.
ಹಾಂ.
ಅಲ್ಲಿ ಫೆನ್ಸಿಂಗ್ ಇಲ್ಲ ನಮ್ಮದು.
ಹ್ಞೂ
ಫೆನ್ಸಿಂಗೋಸ್ಕರ ನಾನು ಏನೇನೋ ಆಪ್ಷನ್ಗಳು ಬಂತಲ್ಲ, ನಾನು ಇದಾಕೋಣ ಅಂತ, ಏನು ಇರಳಿಕಾಯಿ ಮುಳ್ಳಿರುತ್ತಲ್ಲ, ಫೆನ್ಸು ಆಗುತ್ತೆ, ಅದ್ರೊಳಗೊಂದು ಪ್ರೊಡ್ಯೂಸು ಬರುತ್ತೆ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಬಿಸಿಲು ಬೀಳುತ್ತಲ್ಲ ಹೊರಮಕ್ಕದಲ್ಲಿ, ಅದರಿಂದ ಅದು ಹಾಕೋಣ ಅಂತ ಇದ್ದೀನಿ.
ಹೌದು ಹೌದು. ಹ್ಞೂ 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 ಹಾಕಿ ಹಾಕಿ ಖಂಡಿತ.
ಗೊತ್ತಿಲ್ಲ ಅದೇನು ಹೆಂಗೆ ಅಂತ.
ಹ್ಞೂ ಹೌದು.
ಇದೆಲ್ಲ ಎಕ್ಸ್ಪೆರಿಮೆಂಟ್ ಅಷ್ಟೇ. ಇರಲ್ಲ, ಹಣ್ಣು ಬಿಡಲ್ಲ, ಲೇಟಾಗಿ ಬಿಡುತ್ತೆ.
ಒಂದು ಸೆಕೆಂಡ್, ಎಲ್ಲಿ ಏನು ಹೇಳಿ ಎಲ್ಲಿ?
ಎಲ್ಲಿ ನೀರು ಜಾಸ್ತಿ ಇರುತ್ತೆ ಅಲ್ಲಿ ಗಿಡ ಗ್ರೋತ್ ಜಾಸ್ತಿ ಆಗುತ್ತೆ, ವೆಜಿಟೇಟಿವ್.
ಹಾಂ ಹೌದು.
ಬಟ್ ಫ್ಲವರಿಂಗ್ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ.
ಓಕೆ.
ಎಲ್ಲಿ ನೀರು ಜಾಸ್ತಿ ಬರಲ್ವಲ್ಲ ಅಲ್ಲಿ ಬೇಗ ಫ್ಲವರಿಂಗ್ ಆಗುತ್ತೆ. ದಟ್ಸ್ ನಾನು ನೋಡಿರೋದು, ಅನುಭವಕ್ಕೆ ಬಂದಿರೋದು.
ಹ್ಞೂ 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 ಸೊ ಇಲ್ಲಿ ಸ್ವಲ್ಪ ನೀರು ಕಡಿಮೆ ಅಂತ ಹೇಳ್ತೀರಾ ನೀವು ಅಕಸ್ಮಾತು?
ಕೆ ಎಲ್ಲಿ ಕೆಲವು ಕಡೆ ನೀರು ಕಮ್ಮಿ ಕಮ್ಮಿ ಇರೋ ಕಡೆ ಹೂ ಬಿಟ್ಟಿದೆ ನೋಡಿ.
ಬೇಗ ಕಾಯಿ ಬಂದ್ಬಿಡಿ, ಯಾಕೆ ಬಂದ್ಬಿಟ್ಟಿದೆ ಆಲ್ರೆಡಿ.
ಇದು ಇಲ್ಲಿ ನೀರು ಹತ್ತಲ್ಲ, ಅದರಿಂದ ಬರುತ್ತೆ ನೋಡಿ.
ಹತ್ತಲ್ಲ, ಅದು ಸ್ವಲ್ಪ ಹೈಟಲ್ಲಿದೆ.
ಅದಷ್ಟು ದೊಡ್ಡ ಮರ ಆದರೂ ಒಂದು ಹೂ ಬಿಟ್ಟಿಲ್ಲ ಅದು.
ಹೌದು, ಒಂದು ಬಿಟ್ಟಿಲ್ಲ. ಹೌದು ಹೌದು ಹೌದು. ಈ ಸಣ್ಣ ಗಿಡದಲ್ಲಿ ಸಣ್ಣ ಗಿಡದಲ್ಲಿ ನಮಗಿಲ್ಲಿ ಒಂದು ಕಾಯಿ ಕಾಣಿಸ್ತಾ ಇದೆ ಆಲ್ರೆಡಿ.
ಅಲ್ಲೆಲ್ಲ ಎಲ್ಲ ಹಂಗಿದೆ, ಅಲ್ಲಿದೆ, ಅಲ್ಲೆಲ್ಲ ಮೇಲೆಲ್ಲ ಸ್ವಲ್ಪ ಡ್ರೈ ಎಲ್ಲ ಇದೆಯಲ್ಲ, ಅಲ್ಲಿ ಸ್ಟ್ರೆಸ್ಸಿಂದ ಬಂದ್ಬಿಡುತ್ತೆ ಕಾಯಿ.
ಹಾಂ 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 ಬೇಗ ಬಂದ್ಬಿಡುತ್ತೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಓಕೆ
ಬನ್ನಿ ಬನ್ನಿ ಒಂದು ಸರಿ. ಹೆಬ್ಬೇವು ಹಾಕಿದ್ದೆ.
ಓಕೆ.
ನನಗೇನೋ ಹೆಬ್ಬೇವು ತುಂಬ ಬೇಗ ಬೆಳೆದು ತೆಂಗಿನಿಗೆ ನೆರಳಾಗ್ಬೋದು, ಇನ್ನೊಂದು ಎರಡು ವರ್ಷ ಆದಮೇಲೆ ಕಟ್ ಮಾಡಿಬಿಡೋಣ ಅಂತ.
ಹಾಂ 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 ಸರಿ ಸರಿ ಸರಿ.
ಅದು ಮ ಇಲ್ಲಿ ಮಧ್ಯ ಮಹಾಗನಿ ಬಿಡ್ತೀನಿ, ಹೆಬ್ಬೇವು ತೆಗ್ದು ಇದೆಲ್ಲ ನಿಂಬೆ ನಿಂಬೆಹಣ್ಣು ಉದ್ದಕ್ಕೂ ಇದೆ.
ಮಹಾಗನಿ ಕೂಡ ಇದೆ ಮಧ್ಯದಲ್ಲಿ. ಹ್ಞೂ ಇದೆಲ್ಲ ಏನು ನಿಂಬೆಹಣ್ಣ ಇದೆಲ್ಲ?
ಇಲ್ಲಿ ಸ್ವಲ್ಪ ಬಿಸಿಲು ಬೀಳುತ್ತೆ ಅಂತ ಹಾಕಿದ್ದೆ, ಒಂದು ಮೂರು ವರ್ಷ ಆಯಿತು.
ಉದ್ದಕ್ಕೂ ನಿಂಬೆಹಣ್ಣ. ಹಾಂ ಹಾಂ ಹಾಂ
ಅಂದರೆ ಅಷ್ಟು ದೊಡ್ಡ ದಷ್ಟಪುಷ್ಟವಾಗಿ ಬರೋಲ್ಲ, ಯಾಕಂದರೆ ನೆರಳಲ್ಲ, ನೆರಳು.
ನೆರಳು ಜಾಸ್ತಿ ಆದರೆ ನೀವು ಯಾವುದು ಬರಲ್ಲ ಸರ್ ಒಂದು.
ಆಮೇಲೆ ಮಧ್ಯ ಮಧ್ಯೆ ನುಗ್ಗೆ ಎಲ್ಲ ಹಾಕಿದ್ದೀನಿ, ಬರಲ್ಲ.
ಹಾಂ ಹಾಂ
ಏನು ಗೊಬ್ಬರಕ್ಕೆ ಬಿಟ್ಟಿದ್ದೀನಿ, ಇಲ್ಲ ಅದ್ರ ಮೇಲೆ ಏನಾರ ಹಬ್ಬಿಸ್ಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಅಲ್ಲೆಲ್ಲ ಇದೆಯಲ್ಲ ನೋಡಿ, ನುಗ್ಗೆ ಬಿಸಿಲು ತುಂಬ ಬೇಕು ಅದಕ್ಕೆ, ನೀರು ಕಮ್ಮಿ ಬೇಕು, ಕಡ್ಡಿ ಕಡ್ಡಿ ಆಗಿಬಿಟ್ಟಿದೆ.
ಹ್ಞೂ ಹೌದು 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 ಹೌದು.
ನಾನೇನು ಮಾಡ್ತೀನಿ, ಚಾಪ್ ಮಾಡಿಬಿಟ್ಟು ಇಟ್ಕೋತೀನಿ, ಅದ್ರ ಮೇಲೆ ಏನಾರು ಬಳ್ಳಿ ಹಬ್ಬಿಸ್ಕೋಬೋದು ಅಂತ.
Correct correct.
ವೆನಿಲಾ ಆಗ್ಬೋದು, ಮೆಣಸು ಆಗ್ಬೋದು, ಅದು ಮಾಡೋಣ ನೋಡಿ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಕ್ಲೀನ್ ಮಾಡಿಸ್ತೀನಿ, ಓಡಾಡೋಕ್ಕೆ ಹೆಲ್ಪ್ ಆಗುತ್ತೆ.
ಹ್ಞೂ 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 ಹ್ಞೂ
ಒಂದೊಂದ್ಸರಿ ಚಾ ಅವ್ನು ಲೇಬರ್ ಫ್ರೀ ಇದ್ದರೆ ಇದ್ರಲ್ಲಿ ಚಾಪ್ ಕಟ್ರಲ್ಲಿ ಹೊಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಲೇಬರ್ ಇದ್ದಾರೆ, ಗಂಡ ಹೆಂಡ್ತಿ, ಅವ್ರು ಮಾಡ್ತಾರೆ.
ಚೆನ್ನಾಗಿದೆ ಇದು, ಒಳ್ಳೆ ಒಳ್ಳೆ ಚೆನ್ನಾಗಿ ಮಾಡಿದೆ ತೋಟ. ಎಲ್ಲ ಎಲ್ಲರೂ ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು ಇದನ್ನ.
ಆದರೂ ಚಂದ್ರಶೇಖರ್ ಚಂದ್ರಶೇಖರ್ ಅವ್ರ ತೋಟಕ್ಕೆಲ್ಲ ಕಂಪೇರ್ ಮಾಡೋಂಗಿಲ್ಲ.
ಏ ಅದು ಫುಲ್ ಕಾಶಿ, ಸಸ್ಯ ಕಾಶಿ ಅದು.
ಅವ್ರದ್ದು ಅವರಿಂದ ತುಂಬ ಕಲ್ ನಾನು ಬಂದಿದ್ದೆ.
ತುಂಬ ಕಲ್ತ್ಕೋಬೇಕು ಅವರಿಂದ.
ನಾನು ನ್ಯೂ ಇಯರ್ ದಿನ ಒಂದು ಸರಿ ಮಾಡಿದ್ರಲ್ಲ, ಆಗ ನಾನು ಬಂದಿದ್ದೆ ನಾನು ಬಂದಿದ್ದೆ
ಹೌದು, ಮಾಡಿದ್ವಿ ಮಾಡಿದ್ವಿ. ಹೌದು ಹೌದು ಹೌದು. ನಮ್ಮ ಗೋಪಾಲ್ಸಿಂದನೇ ಒಂದು ಕಾರ್ಯಕ್ರಮ ಮಾಡಿದ್ವಿ ಅಲ್ಲಿ ಇಂದ್ರಪ್ರಸ್ಥದಲ್ಲಿ.
ಹೌದು ಹೌದು, ಗೋಪಾಲ್ಸ್ ಅಂತ ನಾನು ಬಂದಿದ್ದೆ ಅವಾಗ.
ಹೌದು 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 ಹೌದು.
ಅವ್ರ ಹತ್ರ ಒಂದು ಇತ್ತಂದಿದ್ದೆ ನಾನು, ಕನಕ ಚಂಪಕ, ಅಲ್ಲಿದೆ, ಮರ ಆಗಿದೆ, ಚೆನ್ನಾಗಿದೆ.
ಹಾಂ, ಕನಕ ಚಂಪಕ. ಹಾಂ ಹಾಂ ಹಾಂ.
ಸರಿ ಸರಿ.
ಕೊಳ್ಳೇಗೌಡರ ತೋಟಕ್ಕೂ ಹೋಗಿದ್ವಿ ಎರಡೊಂದೆರಡು ಸರಿ.
ಹೌದು, ನಾನು ಹೇಳೋದಂದರೆ ರೈತರೆಲ್ಲರೂ ಬರೀ ತೆಂಗಿನ ತೋಟ ಮಾಡೋ ಬದಲು ಈ ರೀತಿ ತುಂಬ ಇದಕ್ಕೆ ಎಕ್ಸ್ಟ್ರಾ ಖರ್ಚಾಗತ್ತಾ ನಿಮ್ಗೆ ಏನಾದ್ರು ಎಕ್ಸ್ಟ್ರಾ ಏನಾದ್ರು ಅನಿಸ್ತಾ?
ಏನಿಲ್ಲ, ಅದೇ ನೀರು ಅದೇ. ನಾ ಇನ್ನೊಂದೇನೋ ಅದಕ್ಕೆ ಗೊಬ್ಬರ ಹೊಸ್ದಾಗಿ ಏನೋ ಹಾಕಲ್ಲ, ಇದೇ ಗೊಬ್ಬರ ಏನು ತೊಪ್ಪೆ ಗೊಬ್ಬರ ಹಾಕಿದ್ದು ಅದೇ ತೊಗೊಳುತ್ತೆ.
ಅದೇ ನೀರು. ಹಾಂ, ಹೌದು. ಸೊ ಪ್ರತಿಯೊಬ್ಬರು ಟ್ರೈ ಮಾಡ್ಬೋದು, ಮಲ್ಚಾಗುತ್ತೆ, ಈಲ್ಡು ಚೆನ್ನಾಗಿ ಬರುತ್ತೆ.
ಆಮೇಲೆ ಮಲ್ಚಿಂಗು ಮಲ್ಚಿಂಗು ಎಲೆ ಬೀಳುತ್ತೆ.
ಅಕಸ್ಮಾತ್ ಈಗ ಕೊಬ್ಬರಿ ರೇಟ್ ಕಡಿಮೆ, ತೆಂಗಿನ ರೇಟ್ ಕಡಿಮೆ ಅಂದಾಗ ಒಂದು ಜಸ್ಟ್ ಅಡಿಕೆಯಿಂದನೋ ಏನೇ ಇದು ಕೊಕೋಯಿಂದನೋ.
ಒಳ್ಳೆ ಮಲ್ಟಿಗಳು. ನನ್ನ ಪ್ಲ್ಯಾನ್ ಇದ್ದಿದ್ದು ಒಂದು ಹತ್ತು ಕ್ರಾಪ್ ಮಾಡಬೇಕು ಅಂತ, ಅದು ನಡೀತಾ ಇದೆ.
ಹ್ಞೂ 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 Almost ಈಗ ಐದು ಕ್ರಾಪ್ ಆಯ್ತಾ ಅಂತ.
ಅದು ಅದು ನೆವರ್ ಎಂಡಿಂಗ್ ಅಫ್ಕೋರ್ಸ್.
ತೆಂಗಿದೆ, ಅಡಿಕೆ ಇದೆ, ಕೋಕೋ ಇದೆ, ಜಾಯ್ಕಾಯಿ ಇದೆ, ವೆನಿಲ್ಲಾ ಇದೆ, ಮೆಣಸಿದೆ.
ಆಮೇಲೆ ಒಂದು ಒಂದು ಅನಿಮಲ್ ಹಸ್ಬೆಂಡ್ರಿ ಮಾಡಬೇಕು ಅಂತ ಇದೆ.
ಹ್ಞೂ
ಹಸು ಮಾಡಿದೆ, ಬಟ್ ನನಗೆ ಸಸ್ಟೈನ್ ಮಾಡೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಪ್ರಾಬಬಲಿ ಮುಂದೆ ಏನಾರ ನೋಡೋಣ, ಮಾಡಬೇಕು.
ಹ್ಞೂ ಬನ್ನಿ ಬನ್ನಿ.
ಅಲ್ಲಿ ಜಾಗ ಇದೆ, ತೋರಿಸ್ತೀನಿ, ಪೆಡಾಕೆಲ್ಲ ಇದೆ, ಅಲ್ಲಿ ಏನಾರು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಕಾಡು ಮರ ಒಂದು ಇನ್ನೂರಿದೆ ಈ ಬಾರ್ಡ್ರಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಸಿಲ್ವರು ಮಹಾಗನಿ ಎಲ್ಲ.
ಹ್ಞೂ ಅಂದರೆ ಸಿಲ್ವರು, ಮಹಾಗನಿ ಆ ಥರದ್ದು. ಹ್ಞೂ ಸೊ ಪ್ರತಿಯೊಬ್ಬರು ಈ ಥರದ್ದು ಮಾಡ್ಕೊಬೋದು. ಯಾರು ತೆಂಗಿನ ತೋಟ ಮಾಡ್ತಾ ಇದ್ದಾರೆ ಎಲ್ಲರೂ ಖಂಡಿತವಾಗ್ಲೂ.
ಅಲ್ಲ, ಅವ್ರವ್ರ ಫೆಸಿಲಿಟಿ ಹೆಂಗಿರುತ್ತೆ, ಅವರ ಇನ್ಫ್ರಾಸ್ಟ್ರಕ್ಚರ್.
ಅಲ್ಲ, ಈಗ ಇನ್ಫ್ರಾಸ್ಟ್ರಕ್ಚರು.
ಇನ್ನೊಂದೇನು ಗೊತ್ತಾ, ನಮಗೆ ನೀರಿಗೆ ಬರ ಇಲ್ಲ.
ಹೌದು.
ಇಲ್ಲಿ ಸಿ ಸಿಕ್ಸ್ಟಿ ಸೆವೆಂಟಿ ಫೀಟ್ಗೆ ನೀರು ಬರುತ್ತೆ. ನಾವು ಪಾಯಿಂಟೇ ಮಾಡಿಸಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೆ ಎಲ್ಲಿ ಅನುಕೂಲ ಅನ್ಸುತ್ತೆ ಅಲ್ಲಿ ಹೊಡಿತೀನಿ, ನೀರು ಬರುತ್ತೆ.
ಹ್ಞೂ ಹ್ಞೂ
ನಾಲ್ಕು ಬೋರ್ ಇದೆ, ಬ ಆಮೇಲೆ ಚಾನಲ್ ನೀರಿದೆ.
ಹ್ಞೂ
ಸೊ ನೀರಿಗೆ ತೊಂದರೆ ಇಲ್ಲ.
ಹ್ಞೂ ನೀರು ಹೆಂಗೆ ಹಾಯಿಸ್ತೀರಾ ನೀವು?
ಮಣ್ಣೊಂದು ಇಂಪ್ರೂವ್ ಹಾಯಿಸ್ತಿದ್ದೀವಿ.
ಸುಮ್ಮನೆ ಹಂಗೆ ಹಾಯಿಸ್ಬಿಡ್ತೀರಾ? ಹಾಯಿಸ್ತೀರಾ?
ಆ್ಯಕ್ಚುಲಿ ಇದು ನೆಕ್ಸ್ಟು ಇದು ಮಾಡಬೇಕು, ಯಾಕಂದರೆ ಏಲಕ್ಕಿ ಹಾಕಿದ್ರೆ ನನಗನ್ಸುತ್ತೆ ಇದು ಬೇಕು, ಸ್ಪ್ರಿಂಕ್ಲರ್ ಬೇಕು.
ಹ್ಞೂ ಸ್ಪ್ರಿಂಕ್ಲರ್ ಬೇಕಾಗತ್ತೆ.
ಮಾಡಿಸ್ತೀನಿ, ಸ್ಪ್ರಿಂಕ್ಲರ್ ಪ್ಲ್ಯಾನ್ ಇದೆ.
ಹ್ಞೂ ಹ್ಞೂ ಯಾವ ಗಿಡ? ಕನಕ ಚಂಕಪ್ಪ ಚಂಪಕನ ಇದು?
ಹೌದೌದು, ಅದು
ಮೈಸೂರು ಎ ವಿ ಚಂದ್ರಶೇಖರ್ ಅವ್ರ ತೋಟದಲ್ಲಿ ತಗೊಂಡಿದ್ದು ಅಂತ ಹೇಳಿದ್ರಲ್ಲ ಅದು.
ಹಾಂ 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 ಈ ಥರ ಹಣ್ಣಿನ ಹೂವು ಬರ್ತದೆ ಅಲ್ಲ, ಇದೆಯಲ್ಲ ಸ್ಮೆಲ್ ಬರುತ್ತೆ.
ಹೂ ಹೂ ಬರ್ತಾ ಇದೆ ಇದ್ರಲ್ಲ ಆಲ್ರೆಡಿ? ಹಾಂ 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 ಓ ಇದೆ ಅಲ್ಲ ಸುಮಾರು ಹೂವು. ಓ ಇಲ್ಲೇ ಇದೆ, ಇಲ್ಲೇ ಇದೆ ಹೂವು. ಏ ವೆರಿ ನೈಸ್, ಇಲ್ಲೇ ಇದೆ. ಒಳ್ಳೆ ಪರಿಮಳ, ಘಮ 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 ಅಂತಿರುತ್ತೆ.
ಹೌದು ಹೌದು ಹೌದು.
ಕನಕ ಚಂಪಕ ಅಂತ ಹೇಳಿ ಇದು.
ಹ್ಞೂ.
ಹಾಂ ಹಾಂ ಹ್ಞೂ.